ಬಳಗಾನೂರು ಮಸ್ಕಿ ತಾಲೂಕಿನ ಪ್ರಮುಖ ಪಟ್ಟಣ. ಇಲ್ಲಿ ದೇವರಿಲ್ಲದ ಊರಿಗೆ ಹನುಮಪ್ಪನೇ ಚಂದ ಎನ್ನುವಂತೆ ಒಂದೇ ರಾಷ್ಟ್ರೀಕೃತ SBI BANK ಇದೆ. ಇದರಿಂದ ಜನರಿಗೆ ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿ. ಈ ಊರಿನಲ್ಲಿ ರೈತಾಪಿ ವರ್ಗದವರೇ ಅಧಿಕವಾಗಿರುವುದರಿಂದ BANK ವ್ಯವಹಾರ ಮಾಡಲು ಬಂದಾಗ ಅಲ್ಲಿನ ನೌಕರರು ಅವರಿಗೆ ಗದರಿಸುವ, ಮಧ್ಯಾಹ್ನ ಬನ್ನಿ, ನಾಳೆ ಬನ್ನಿ, ಆಧಾರ್ ಕಾರ್ಡ್ ತರಲು ಒಂದು ಸಲ ಹೇಳಿದರೆ ಮರುದಿನ ಬಂದಾಗ ಮತ್ತೊಂದು ಬೇರೆ ಪ್ರಮಾಣ ಪತ್ರ ತರಲು ಹೇಳಿ ಜನ ತಮ್ಮ ಹೊಲ ಮನೆಯ ಕೆಲಸ ಬಿಟ್ಟು ಬ್ಯಾಂಕಿನ ಮುಂದೆ ಪಥಸಂಚಲನ ಮಾಡುವಂತಾಗಿದೆ ಎಂದು ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜೊತೆಗೆ ATM machine ಕೆಟ್ಟು ಸುಮಾರು 3 ತಿಂಗಳುಗಳೇ ಕಳೆದಿದ್ದರೂ ಅದರ ರಿಪೇರಿಯಾಗದೆ ಜನ ದೈನಂದಿನ ವಹಿವಾಟಿಗಾಗಿ ಪರದಾಡಬೇಕಾದ ದುಸ್ಥಿತಿ ಬಂದೊದಗಿದೆ. ಗ್ರಾಹಕರಿಗೆ ನೌಕರರು ಗದರಿಸುವ, ಹೆದರಿಸುವ ತಂತ್ರ ಬಳಸಿ ಅವರು ಹೊರನಡೆಯುವಂತೆ ಮಾಡುತ್ತಿದ್ದಾರೆ. ಸಾಲದೆಂಬಂತೆ ಈ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕರು ವರ್ಗಾವಣೆಯಾಗಿದ್ದು ಈಗ ಆ ಹುದ್ದೆ ಖಾಲಿ ಇದೆ. ಅದಕ್ಕೆಂದೇ ಬಳಗಾನೂರಿನ BANK ನಾವಿಕನಿಲ್ಲದ ಹಡಗಿನಂತೆ ಪ್ರಪಾತದೆಡೆ ಸಾಗುತ್ತಿದೆ. ಇದರ ಬಗ್ಗೆ ಕೆಲವರು ದನಿ ಎತ್ತಿದರೆ ಹಲವರು ನಮಗ್ಯಾಕೆ ಬಿಡಿ ಈ ತಾಪತ್ರಯವೆಂದು ಜಾಣ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಬಡ ಕೂಲಿ ಕಾರ್ಮಿಕ ಮಧ್ಯಮ ವರ್ಗದವರಿಗೆ ಅನುಕೂಲವಾಗಬೇಕಿದ್ದ BANK ಅವರ ದಿನಚರಿಯನ್ನೇ ಹಾಳು ಮಾಡುತ್ತಿದೆ. ಈಗಲಾದರೂ ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಗಮನಹರಿಸಿ ಗ್ರಾಹಕರ ಗೋಳಾಟಕ್ಕೆ ತೆರೆ ಎಳೆಯಬೇಕಿದೆ.